Hello, hi, ಎಲ್ಲರಿಗೂ ನಮಸ್ಕಾರ. Welcome to my YouTube channel Sushma Santosh Mandya YouTube channel ಅಂತ ಹೇಳಿ ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ವಾಟರ್ ಆ್ಯಪಲ್ದು ಜಾಮ್ ಮಾಡ್ತಾಯಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಸೈಡಲ್ಲಿರೋದೆಲ್ಲ ರಿಮೂವ್ ಮಾಡಿ, ಸೀಡ್ಸ್ ಕೂಡ ಸಣ್ಣದು ಬೀಜಗಳಿರುತ್ತಲ್ಲ ಅದನ್ನು ಕೂಡ ರಿಮೂವ್ ಮಾಡಿ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ, ಪೀಸ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಅದನ್ನೆಲ್ಲನೂ ಈ ಪ್ಲೇಟ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಪೂರ ಎಲ್ಲ ಕಟ್ ಮಾಡಿ ನಾನು ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವಿವಾಗ ಮಿಕ್ಸಿ ಬೌಲ್ ಒಳಗಡೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಇದನ್ನು ರುಬ್ಬೋಣ. ನೋಡಿ, ನಾನಿವಾಗ ವಾಟರ್ ಆ್ಯಪಲನ್ನು ಮಿಕ್ಸಿ ಬೌಲ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಫುಲ್ ಒಂದು ವಾಟರ್ ಆ್ಯಪಲನ್ನು ಹಾಕ್ಕೊಂಡಾದ್ಮೇಲೆ ನಾನು ಇದ್ರ 350 ಗ್ರಾಮ್ ವಾಟರ್ ಆ್ಯಪಲ್ ತೊಗೊಂಡಿದ್ದೀನಿ. 150 ಗ್ರಾಮ್ ಅಷ್ಟು ಇದಕ್ಕೆ ನಾನು ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಬನ್ನಿ, ಆ ಸಕ್ಕರೆ ಕೂಡ ನಾವು ಇವಾಗ ಆ್ಯಡ್ ಮಾಡೋಣ. ನೋಡಿ, ಸಕ್ಕರೆ ಕೂಡ ಆ್ಯಡ್ ಮಾಡಾಯಿತು. ಇವಾಗ ನೋಡಿ, ಮಿಕ್ಸಿ ಬೌಲ್ ಒಳಗಡೆ ನಾನು ಜಾರ್ ಒಳಗಡೆ ನೀರು ಕೂಡ ಹಾಕಿಲ್ಲ. 2 ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಶುಗರು ಮತ್ತು ವಾಟರ್ ಆ್ಯಪಲ್. ಇದೆರಡೇ ನಾನು ಇವಾಗ ಇದನ್ನು ಹಾಕಿರೋದು. ಇದನ್ನು ನೀರು ಕೂಡ ಹಾಕೊಳ್ದಂಗೆ ಗಟ್ಟಿಯಾಗಿ ಇದನ್ನು ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ ನೈಸ್ಗೆ. ನೋಡಿ, ಇವಾಗ ಬನ್ನಿ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇವಾಗ ಈ ಥರ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಪೇಸ್ಟ್ ಆಗಿದೆ. ನೋಡಿ, ಇದಕ್ಕೆ ನಾನು ಮೊದಲೇ ಹೇಳ್ದಂಗೆ ನೀರು ಹಾಕ್ಕೊಳ್ದಂಗೆ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವಿವಾಗ ಒಂದು ಪ್ಯಾನ್ ತೊಗೊಂಡು ಆ ಪ್ಯಾನ್ ಒಳಗಡೆ ಯಾವುದೇ ತುಪ್ಪ ಮತ್ತು ಆಯಿಲ್ ಹಾಕ್ದಾಗೆ ಆ ಪ್ಯಾನ್ ಒಳಗಡೆ ಹಾಕ್ಕೊಳ್ಳೋಣ. ನೋಡಿ, ಪ್ಯಾನ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ನಿಧಾನ ಉರಿಯಲ್ಲಿ ಸ್ವಲ್ಪ ಹೊತ್ತು ಕುಕ್ ಮಾಡ್ಕೊಳ್ಳೋಣ, ಬೇಯಿಸ್ಕೊಳ್ಳೋಣ. ನೋಡಿ, ಬೇಯ್ತಾ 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 ಅದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಇವಾಗ ನಿಧಾನ ಉರಿಯಲ್ಲಿ ಅದು ಬೇಯ್ತಾ ಇರಬೇಕಿದ್ರೆ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ನಾನ್ ಸ್ಟಿಕ್ ಆದರೆ ಅದೇನು ತಳ ಹಿಡಿಯಲ್ಲ, ಸ್ಟೀಲ್ದಾದರೆ ಸ್ವಲ್ಪ ತಳ ಹಿಡಿಯುತ್ತೆ. ಸೊ ಹಂಗಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೋತಾ ಇರಿ. ನೋಡಿ, ಇದಕ್ಕೆ ಗಟ್ಟಿ ಈ ಥರ ಆಗಿದೆ. ಏಲಕ್ಕಿ ಪುಡಿ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಹೆಂಗೆ ಯಾವ ಥರ ಬೆಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಕಲರ್ ಕೂಡ ಹೇಗೆ ಚೇಂಜ್ ಆಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ನೋಡಿ, ಇವಾಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಹಣ್ಣನ್ನ ಉಪಯೋಗಿಸೋದ್ರಿಂದ ನಮ್ಮ ರಕ್ತನಾಳಗಳಲ್ಲಿ ಕೊಬ್ಬು ಶೇಖರಣೆ ಆಗದಂತೆ ಅದು ನೋಡ್ಕೊಳ್ಳುತ್ತೆ. ಮತ್ತು ಈ ಬೇಸಿಗೆಗಾಲಲ್ಲೆಲ್ಲ ಸುಸ್ತಾಗೋದು ಆ ಥರ ಎಲ್ಲ ಆಗ್ತಾ ಇರುತ್ತಲ್ಲ, ವೆಜಿಟೇಬಲ್ ನೀರಿನ ಅಂಶ ಇರೋ ತರಕಾರಿಗಳು, ಹಣ್ಣುಗಳು ತಿನ್ನಬೇಕಲ್ವ. ಸೊ ಆ ಫ್ರೂಟಲ್ಲಿ ಇದು ಒಂದನ್ನು ಕೂಡ ನೀವು ಜಾಂಬು ಹಣ್ಣು ಅಂತ ಕನ್ನಡದಲ್ಲಿ ಏನು ಕರಿತೀವಿ, ಈ ಹಣ್ಣು ಕೂಡ ನೀವು ತಿನ್ಬೋದು. ನಾನಿವಾಗ ಇದಕ್ಕೆ ಒಂದು 2 ಡ್ರಾಪ್ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಯಾವುದೇ ಸಿಟ್ರಿಕ್ ಅಂಶ ಇರುವಂಥ ಫ್ರೂಟು ಫ್ಲೇವರ್ ಕೂಡ ನೀವು ಅದರೊಳಗಡೆ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡ್ಕೊಂಡು ನಾನು ಇವಾಗ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗೋವರೆಗೆ ಇದು ಮಾಡ್ಕೊಳ್ಳೋಣ. ಅದು ಫ್ರೂಟು ಅದು ಕರೆಕ್ಟಾಗಿ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಆಗಿಲ್ಲ, ಸೊ ಹಂಗಾಗಿ ಅದಕ್ಕೆ ಆ ಥರ ಕಾಣ್ತಾ ಇದೆ ಅಷ್ಟೇ. ನೋಡಿ, ನಾವು ಇದನ್ನು ಕುಕ್ ಮಾಡ್ತಾ ಕುಕ್ ಮಾಡ್ತಾ ಇನ್ನೂ ಗಟ್ಟಿ ಆಯಿತು. ನೋಡಿ, ಇವಾಗ ಗಟ್ಟಿಯಾಗಿರೋದನ್ನು ನಾವು ನೀಟಾಗಿ ಹೇಗೆ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಅದು ಫುಲ್ಲು ಗಟ್ಟಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನೆಲ್ಲ ನಾನು ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ವಾಟರ್ ಆ್ಯಪಲಿಂದ ನಾನು ಸ್ವಲ್ಪ ಡೆಕೋರೇಟ್ ಮಾಡಿ ಆ ಥರ ಒಂದು ಬೌಲಲ್ಲಿ ಹಾಕ್ಕೊಂಡು ಸರ್ವ್ ಮಾಡಿದ್ದೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಥರ ಫ್ರೂಟ್ ಜಾಮ್ ಕೂಡ ನೀವು ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದೇ ಹಣ್ಣೊಂದು ನಾನು ವಾಟರ್ ಆ್ಯಪಲ್ದು ಜ್ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಫಸ್ಟು ಇವಾಗ ವಾಟರ್ ಆ್ಯಪಲ್ ಒಂದು 5 ಫ್ರೂಟ್ನ ನಾನು ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಮಸಾಲ ನೋಡಿ ಮಸಾಲ ಫ್ರೂಟ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನಾನು ವಾಟರ್ ಆ್ಯಪಲನ್ನು ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಒಂದು ಪ್ಲೇಟಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾವು ಕಲ್ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಕಲ್ಸಕ್ಕರೆನ. ವಾಟರ್ ಆ್ಯಪಲ್ಲು, ಕಲ್ಸಕ್ಕರೆ ಮತ್ತು ಸಾಲ್ಟು, ಏಲಕ್ಕಿ, ಬ್ಲ್ಯಾಕ್ ಪೆಪ್ಪರ್, ಜೀರಾ ಪೌಡರ್ ಇಷ್ಟನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬ್ಲ್ಯಾಕ್ ಪೆಪ್ಪರ್, ಜೀರಾ ಪೌಡರ್ ಬೇಡ ಅನ್ನೋರು ಸಾಲ್ಟು, ಕಲ್ಸಕ್ಕರೆ ಮತ್ತು ವಾಟರ್ ಆ್ಯಪಲ್ ಆ್ಯಡ್ ಮಾಡಿಕೊಂಡು ಸ್ವೀಟು ಅದು ಜ್ಯೂಸ್ ಮಾಡ್ಕೊಬೋದು. ನಾನು ಇವಾಗ ಎಲ್ಲನೂ ಒಂದು ಮಿಕ್ಸಿ ಜಾರ್ ಒಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಲ್ಸಕ್ಕರೆ ಕೂಡ ಹಾಕ್ಕೊಂಡೆ. ಇವಾಗ ಏನದು ಮಸಾಲ ಐಟಮ್ಸ್ ಇದೆ, ಬ್ಲ್ಯಾಕ್ ಪೆಪ್ಪರ್ ಮತ್ತು ಜೀರಾ, ಸಾಲ್ಟು, ಏಲಕ್ಕಿ ಇದನ್ನು ಕೂಡ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಇದನ್ನು ನಾವು ಇವಾಗ ನೀಟಾಗಿ ನೀರು ಹಾಕೊಳ್ದ ಹಾಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಬೇಕಾದರೆ ನಿಮಗೆ ಗಟ್ಟಿ ಆಯಿತು ಅಂದಾಗ ನೀರು ಹಾಕ್ಕೊಳ್ಳಿ. ನನಗೆ ನೋಡಿ ಇವಾಗ ನೀರು ಹಾಕ್ಕೊಂಡಿದ್ದೀನಿ, ಗಟ್ಟಿ ಆಯಿತು ಅನ್ನಿಸ್ತು. ಸೊ ಹಂಗಾಗಿ ನಾನು ಈ ಥರ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಒಂದು ಗ್ಲಾಸ್ಗೆ ಈ ಥರ ಸರ್ವ್ ಮಾಡೋದಕ್ಕೆ ಅಂದ್ಬಿಟ್ಟು ವಾಟರ್ ಆ್ಯಪಲಿಂದ ಕಟ್ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸಿಂದ ನಾನು ಜ್ಯೂಸ್ ಎಲ್ಲನೇ ತೆಗೆದು ಒಂದು ಗ್ಲಾಸ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಫುಲ್ ಇವಾಗ ಸ್ವಲ್ಪ ಗಟ್ಟಿ ಆಯಿತು. ಅದಕ್ಕೆ ಸ್ವಲ್ಪ ವಾಟರ್ನ ಕೂಡ ನಾನು ಇವಾಗ ಅದರೊಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗಟ್ಟಿಯಾಗಿರೋದ್ರಿಂದ ನಾನು ಅದಕ್ಕೆ ವಾಟರ್ ಆ್ಯಡ್ ಮಾಡಿಕೊಂಡೆ. ಒಂದೆರಡು ಡ್ರಾಪ್ ಲೆಮನ್ ಜ್ಯೂಸ್ ಹಾಕ್ಕೊತಾ ಇದ್ದೀನಿ. ಅದು ಮಸಾಲ ಜ್ಯೂಸ್ ಆಗಿರೋದ್ರಿಂದ ನಾನು ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಇವಾಗ ಮೇಲೆ ಲೈಮ್ ಜ್ಯೂಸ್ ಹಾಕಿರೋದ್ರಿಂದ ಪೂರ ಕೆಳಗಡೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಂಡಾಗಿದೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.